ಹಾಯ್ ಎಲ್ಲರಿಗೂ, ನಾನು ಮಹೇಶ್. ತಮ್ಮೆಲ್ಲರಿಗೂ ವಾಸವಿ ಶಾಂತಿಧಾಮದ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಾಸವಿ ಶಾಂತಿಧಾಮದ ಹಿರಿಯ ನಾಗರಿಕರ ಸಂತೋಷಕ್ಕೋಸ್ಕರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಶ್ರೀನಿವಾಸ ಗುಪ್ತಾರವರು ಹಲವಾರು ಕಾರ್ಯಕ್ರಮಗಳನ್ನು ನಮಗೋಸ್ಕರ ನಡೆಸಿಕೊಡುತ್ತಿದ್ದಾರೆ. ಅದರಲ್ಲಿ ತಿಂಗಳ ಕೊನೆಯ ದಿನ ಬಂದರೆ ದೇವಸ್ಥಾನದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ. ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಹಾಗೂ ಹೊಸಬರ ಪರಿಚಯ ಮಾಡಿಕೊಡಲಾಗುತ್ತದೆ. ಆ ತಿಂಗಳಿನಲ್ಲಿ ಯಾರು ಹುಟ್ಟಿರುತ್ತಾರೋ ಮತ್ತೆ ವಿವಾಹ ಆಗಿರುತ್ತಾರೋ ತಿಂಗಳ ಕೊನೆಯ ದಿನ ಅವರ ಹುಟ್ಟುಹಬ್ಬ ಮತ್ತೆ ವಿವಾಹ ವಾರ್ಷಿಕೋತ್ಸವ ಮಾಡಲಾಗುತ್ತದೆ. ಮತ್ತೆ ಅದೇ ತಿಂಗಳಿನಲ್ಲಿ ಯಾರು ವಾಸವಿ ಶಾಂತಿಧಾಮಕ್ಕೆ ಸೇರ್ಪಡೆಯಾಗಿರುತ್ತಾರೋ ಅವರ ಪರಿಚಯದ ಕಾರ್ಯಕ್ರಮ ಇರುತ್ತದೆ. ಸಭಾ ಮಂಟಪದಲ್ಲಿ ಕುಳಿತುಕೊಳ್ಳುವ ಆಸನಗಳು ರೇಷ್ಮೆಯ ಶ್ವೇತಾವರ್ಣದ ಬಟ್ಟೆಯಿಂದ ಶೃಂಗಾರ ಮಾಡಿದ ಆಸನ ಬಹಳ ಆಕರ್ಷಣೆಯಿಂದ ತುಂಬಿ ತುಳುಕುತ್ತಿತ್ತು. ಹಾಗೂ ಸನ್ಮಾನ ಮಾಡಲು ಕುಳಿತುಕೊಳ್ಳುವ ಆಸನ ಕೆಂಪು ವರ್ಣದಿಂದ ಆಸನ ನೋಡಲು ಮತ್ತಷ್ಟು ಆಕರ್ಷಣೆಯಿಂದ ತುಂಬಿತ್ತು. ಆ ಆಸನದಲ್ಲಿ ಕುಳಿತುಕೊಂಡು ಸನ್ಮಾನ ಮಾಡಿಸಿಕೊಳ್ಳುವುದಕ್ಕೆ ಏನೋ ಒಂದು ರೀತಿಯ ಸಂಭ್ರಮ. ಮೊದಲಿಗೆ ಶ್ರೀ ಸತೀಶ್ ರವರಿಂದ ಸ್ವಾಗತ ಭಾಷಣ.
ಪ್ರತಿ ತಿಂಗಳಿನಂತೆ ಈ ತಿಂಗಳು ಕೂಡ ನಮ್ಮ ವಾಸವಿ ಶಾಂತಿಧಾಮದ ಹಿರಿಯ ನಾಗರಿಕರ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಹಾಗೂ ಹೊಸಬರ ಪರಿಚಯವನ್ನು ಮಾಡಿಕೊಡಲಾಗುತ್ತೆ.
ಹುಟ್ಟುಹಬ್ಬ ಅಂದ್ರೆ ಸಾಕು, ನಮ್ಮೆಲ್ಲರಿಗೂ ಏನೋ ಒಂಥರ ಸಂತೋಷ ಅಲ್ವಾ? ಯಾರಿಗೆ ತಾನೇ ಸಂತೋಷ ಇಲ್ಲ ಹೇಳಿ? ಅದರಲ್ಲೂ ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರ್ಬೋದು, ವಯಸ್ಕರಾಗಿರ್ಬೋದು, ಎಲ್ಲರಿಗೂ ಹುಟ್ಟುಹಬ್ಬ ಅಂತ ಬಂದ್ರೆ ಏನೋ ಒಂಥರ ಸಮಾರಂಭ. ಇಲ್ಲಿರೋ ನಿವಾಸಿಗಳಿಗೆ ಅವರು ಮನೆಯಲ್ಲಿ ಹುಟ್ಟುಹಬ್ಬ ಆಚರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಶ್ರೀ ವಾಸವಿ ಶಾಂತಿಧಾಮದಲ್ಲಿ ಅವರ ಹುಟ್ಟುಹಬ್ಬವನ್ನು ಬಹಳ ಪ್ರೀತಿಯಿಂದ, ಅದ್ಧೂರಿಯಿಂದ, ಸಂತೋಷದಿಂದ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಆಚರಿಸ್ತಾರೆ. ಶ್ರೀಮತಿ ಗೀತಾರಾಣಿಯವರು ಗಣಪತಿಯ ಪ್ರಾರ್ಥನೆ ಮಾಡಿದರು.
ನಿಮ್ಮೊಳಗಿನ ನಾರವ್ವ ಕಂಬಗೊಳಗ ಹೊಳಿದಿಟ್ಟ ಚಂದಿರ ಬೇರತ ಗಣನಾಥನೇ ಕಣಮ್ಮ ನಮ್ಮಮ್ಮ ಶಾರದೆ.
ಪುರೋಹಿತರು ಅರ್ಚನೆ, ಪೂಜೆ, ಮಂಗಳಾರತಿ ಮಾಡಿದ ನಂತರ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲಿಗೆ ಹುಟ್ಟುಹಬ್ಬ ಆಚರಿಸುವವರ ಹೆಸರು, ವಾಸವಾಗಿರತಕ್ಕಂಥ ಕೊಠಡಿ ಹಾಗೂ ಹುಟ್ಟಿದ ದಿನವನ್ನು ಹೇಳಲಾಯಿತು. ಇವರೆಲ್ಲರನ್ನೂ ವಾಸವಿ ಶಾಂತಿಧಾಮದ ನಿವಾಸಿಗಳು ಗೌರವದಿಂದ ಸನ್ಮಾನ ಮಾಡಿದ ನಂತರ ಸಭಾಂಗಣದಲ್ಲಿ ಕುಳಿತುಕೊಂಡರು.
ಮೂರರಲ್ಲಿ ವಾಸವಾಗಿರ್ತಕ್ಕಂಥ ಮೊನ್ನಪ್ಪ ಬಿ ಎಂ ಹುಟ್ಟಿದ ದಿನಾಂಕ ಒಂದು ಮೂರು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು, ತೊಂಬತ್ತೊಂದು ವರ್ಷ. ಕಲ್ಪನಾ ಪಾಂಡು ಅವರು ಅವರು ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಮೂರು ಸಾವಿರದ ಒಂಬೈನೂರ ಐವತ್ತು ಒಂದು, ಅವರಿಗೆ ಎಪ್ಪತ್ನಾಲ್ಕು ವರ್ಷ. ಡಿ ಆರ್ ಸತ್ಯನಾರಾಯಣ ಅವರು ಹುಟ್ಟಿದ ದಿನಾಂಕ ಹನ್ನೆರಡು ಮೂರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ಅವರಿಗೆ ತೊಂಬತ್ತೊಂದು ವರ್ಷ ಆಗಿದೆ. ವಸಂತ ಲಕ್ಷ್ಮಿ ಅವರು ಅವರು ಹುಟ್ಟಿದ ದಿನಾಂಕ ಹತ್ತೊಂಬತ್ತು ಮೂರು ಸಾವಿರದ ಒಂಬೈನೂರ ಐವತ್ತು, ಅವರಿಗೆ ಎಪ್ಪತ್ತೈದು ವರ್ಷ ಆಗಿದೆ. ಪ್ರೀತಿ ಶಂಭುಕುಮಾರ್ ಅವರು ಹುಟ್ಟಿದ ದಿನಾಂಕ ಇಪ್ಪತ್ತೆರಡು ಮೂರು ಸಾವಿರದ ಒಂಬೈನೂರ ನಲವತ್ತೇಳು, ಅವರಿಗೆ ಎಪ್ಪತ್ತೆಂಟು ವರ್ಷ ಆಗಿದೆ. ವೆಂಕಟಲಕ್ಷ್ಮಿ ಅವರು ಹುಟ್ಟಿದ ದಿನಾಂಕ ಹತ್ತು ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು, ಎಪ್ಪತ್ತೇಳು ವರ್ಷ ಆಗಿದೆ ಅವರಿಗೆ. ಭಾಗ್ಯಮ್ಮ ಅವರು ಹುಟ್ಟಿದ ದಿನಾಂಕ ಎಂಟು ಮೂರು ಸಾವಿರದ ಒಂಬೈನೂರ ಐವತ್ತೇಳು, ಅವರಿಗೆ ಅರವತ್ತೆಂಟು ವರ್ಷ ಆಗಿದೆ.
ಆಗಿರ್ತಕ್ಕಂಥ ಜಯಶ್ರೀ ಹುಟ್ಟಿದ ದಿನಾಂಕ ಹದಿನೇಳು ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಅವರಿಗೆ ಐವತ್ತಾರು ವರ್ಷ ಆಗಿದೆ. ಒಂಬತ್ತರಲ್ಲಿ ವಾಸವಾಗಿರ್ತಕ್ಕಂಥ ನಾಗರತ್ನ ಅವರು, ಅವರು ಹುಟ್ಟಿದ ದಿನಾಂಕ ಹನ್ನೆರಡು ಮೂರು ಸಾವಿರದ ಒಂಬೈನೂರ ಅರವತ್ತಾರು, ಅವರಿಗೆ ಈಗ ಐವತ್ತೊಂಬತ್ತು ವರ್ಷ ಆಗಿದೆ. ಕಾಟೇಜ್ ಬಿ ಎರಡು ಬಿ ಗೀತಾ ಇವರು ಹುಟ್ಟಿದ ದಿನಾಂಕ ಇಪ್ಪತ್ತು ಮೂರು ಸಾವಿರದ ಒಂಬೈನೂರ ಐವತ್ತೇಳು, ಅರವತ್ತೆಂಟು ವರ್ಷ. ಫೌಂಟೇನ್ ವೇಣುಗೋ ವೇಣುಗೋಪಾಲ್ ಗುಪ್ತಾ ಅವರು ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಮೂರು ಸಾವಿರದ ಒಂಬೈನೂರ ಮೂವತ್ತಾರು, ಅವ್ರಿಗೀಗ ತೊಂಬತ್ತೆರಡು ವರ್ಷ ಆಗಿದೆ. ಮಿನಿ ಕಾಟೇಜ್ ತ್ರೀ ಬಿ ಇಲ್ಲಿ ದೇಶರಾಜ ಅರಸ್ ಒಂದು ಒಂದು ಸಾವಿರದ ಒಂಬೈನೂರ ಅರವತ್ತು ಹುಟ್ಟಿದ ದಿನಾಂಕ, ಇವರಿಗೆ ಅರವತ್ತೈದು ವರ್ಷ ಆಗಿದೆ. ಪ್ರೇಮಕುಮಾರಿ ಅವರು ಹುಟ್ಟಿದ ದಿನಾಂಕ ಹದಿನೈದು ಹನ್ನೆರಡು ಸಾವಿರದ ಒಂಬೈನೂರ ನಲವತ್ತಾರು, ಅವರಿಗೆ ಎಪ್ಪತ್ತೊಂಬತ್ತು ವರ್ಷ ಆಗಿದೆ. ಬಿ ಕೆ ಸೀತಾರಾಮ್ ಅವರು ಹುಟ್ಟಿದ ದಿನಾಂಕ ಹದಿನೈದು ಆರು ಸಾವಿರದ ಒಂಬೈನೂರ ಮೂವತ್ತೇಳು, ಅವರಿಗೆ ಎಂಬತ್ತೆಂಟು ವರ್ಷ ಆಗಿದೆ.
ಇದೇ ರೀತಿ ವಿವಾಹ ವಾರ್ಷಿಕೋತ್ಸವ ಮತ್ತೆ ಹೊಸಬರ ಪರಿಚಯವನ್ನು ಮಾಡಿಕೊಡಲಾಗುತ್ತದೆ. ಸಭಾಂಗಣದಲ್ಲಿ ಉಪಸ್ಥಿತರಾಗಿರತಕ್ಕಂಥ ನಿವಾಸಿಗಳು ತಮ್ಮ ವೃತ್ತಿ, ಅನುಭವ ಹಾಗೂ ವಾಸವಿ ಶಾಂತಿಧಾಮಕ್ಕೆ ಬಂದ ನಂತರ ಆದ ಅವರ ಅನುಭವಗಳ ಬಗ್ಗೆ ಕೆಲವು ಮಾತುಗಳನ್ನು ಆಡಲು ಅವಕಾಶ ಕೊಡಲಾಗಿತ್ತು.
ನಾನು ಬಂದು ಒಂದು ವರ್ಷ ಮೂರು ತಿಂಗಳಾಯಿತು. ಇಲ್ಲಿ ಬಂದಾಗ ಸ್ವಲ್ಪ ಭಯ ಇತ್ತು, ಈಗ ಧೈರ್ಯ ಬಂದಿದೆ, ಚೆನ್ನಾಗಿದ್ದೀವಿ.
ನಮಸ್ಕಾರ, ನಾನು ವೆಂಕಟಲಕ್ಷ್ಮಿ ಅಂತ. ನಾನಿಲ್ಲಿ ಬಂದು ಆರೂವರೆ ವರ್ಷ ಆಯಿತು. ಇದು ನನ್ನ ಆರನೇ ಹುಟ್ಟುಹಬ್ಬದ ದಿನಾಚರಣೆ. ಇಲ್ಲಿಯವರೆಗೂ ನಾನು ಯಾವಾಗಲೂ ದಿನಾಚರಣೆ ಅನ್ನೋದು ಮಾಡಿಕೊಂಡಿಲ್ಲ. ಈ ವಾಸವಿ Shantidhama ಕ್ಕೆ ಬಂದ ಮೇಲೇನೆ ಹುಟ್ಟುಹಬ್ಬ ವಿಚ ಆಚರಣೆ ಆಗ್ತಾ ಇದೆ. ಆ, ಇದು ಸಂತೋಷ ಸುದ್ದಿಯೇ ನನಗೆ.
ಒಂದು ವರ್ಷ ಆಯಿತು. ಆದರೆ ಒಂದು ವರ್ಷ ಹೆಂಗೆ ಕಳೀತು ಅಂತಲೇ ನಮಗೆ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಕಳೆದು ಹೋಯಿತು. ಬಟ್ ತುಂಬ ಸಂತೋಷವಾಗಿ ಸುಖವಾಗಿ ಇದ್ದೀವಿ. ಎಲ್ಲರೂ ಪ್ರೀತಿಯಿಂದ ಸ- ಸ್ನೇಹಭಾವದಿಂದ ಇಲ್ಲಿ ಮಾತಾಡ್ತಾರೆ. ಆದ್ದರಿಂದ ನನಗೆ ತುಂಬ
ನಾನು ಈ ವಾಸವಿ ಶಾಂತಿಧಾಮಕ್ಕೆ ಬಂದು ಒಂಬತ್ತು ವರ್ಷಗಳು ಇನ್ನೂ ಆಗಿಲ್ಲ. ಇನ್ನೊಂದು ಎರಡು ತಿಂಗಳಿಗೆ ಒಂಬತ್ತು ವರ್ಷ ಆಗುತ್ತೆ. ಮೊದಲಿಂದಲೂ ಒಂಬತ್ತು ವರ್ಷಗಳಿಂದಲೂ ಕೂಡ ನಾನು ನೋಡ್ತಾ ಇರೋದು ನೋಡಿದ್ರೆ ಬರೀ ಅಭಿವೃದ್ಧಿ ಕಾರ್ಯಕ್ರಮಗಳೇನೆ, ವಿಶೇಷ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ಪೂಜಾ ಕಾರ್ಯಕ್ರಮಗಳು ಪ್ರತಿಯೊಂದು ಕೂಡ ಚೆನ್ನಾಗಿ ನಡೀತಾ ಇದೆ. ಇದರಲ್ಲಿ ಏನು ಸಂಶಯ ಇಲ್ಲ. ಹೆಚ್ಚಿಗೆ ಮಾತಾಡೋದಕ್ಕೆ ಏನಿಲ್ಲ. ಇನ್ನು ಈ ಅಭಿವೃದ್ಧಿ ಕಾರ್ಯಕ್ರಮಗಳು ಮುಂದುವರಿಯಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ತಾಯಿ ಹೆಸರು ಗೌರಮ್ಮ. ಅವರ ಆಶೀರ್ವಾದನೇ ನನಗೆ ಇವತ್ತು ತೊಂಬತ್ತೊಂದು ವಯಸ್ಸಿನಲ್ಲಿ ಎಲ್ಲ ಓಡಾಡ್ಕೊಂಡಿದ್ದೀನಿ. ಇದು ನನಗೆ ತುಂಬ ಅವರನ್ನು ಮಿಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿರೋರೇ ನನಗೆ ಅಣ್ಣ ತಮ್ಮಂದರು. ನೀವೆಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನನ್ನ ಹುಟ್ಟಿದಬ್ಬ I never expected. ಇಲ್ಲೇ ಬಂದ ಮೇಲೆ ನನ್ನ ಹುಟ್ಟಿದಬ್ಬ ಅನ್ನೋದು ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ನನ್ನ ನಮಸ್ಕಾರ.
ಒಳ್ಳೆ Shantidhama ಅನ್ನೋ ಹೆಸರಿಗೆ ನಿಜಕ್ಕೂ ಇದು Shantidhama ಆಗಿದೆ. ಎಲ್ಲರೂ ಇಲ್ಲಿ ಆರೋಗ್ಯವಾಗಿದ್ದಾರೆ.
ಅದು ಪ್ರೀತಿಯಾಗಿ ವಿಶ್ವಾಸ ಹಾಕಿದ್ದೀನಿ. ಹಲೋ, ನಮಸ್ಕಾರ. ನನ್ನ ಹವ್ಯಾಸಗಳು ಸ್ಪಿರಿಚುವಲ್ ಬುಕ್ಸ್ ಓದೋದು ಮತ್ತು ಸ್ಪಿರಿಚುವಲ್ ಸ್ಪೀಚಸನ್ನು ಕೇಳೋದು, ಮ್ಯೂಸಿಕ್ ಕೇಳ್ಕೊಳ್ಳೋದು ಕೇಳಿಸ್ಕೊಳ್ಳೋದು, ಕ್ಲಾಸಿಕಲ್ ಆ್ಯಂಡ್ ಬೇರೆ ಮ್ಯೂಸಿಕನ್ನು ಕೇಳಿಸ್ಕೊಳ್ಳೋದು.
So for the past two and a half years I'm here, and uh, I'll be completing three years. And uh, as such, right now, as I'm not well, I'm sorry. I don't feel like talking much to you all. All the best to you. God bless you all.
ಎಲ್ಲರೂ ಚೆನ್ನಾಗಿರಲಿ, ಕಷ್ಟ ಸುಖನ ಒಂದೇ ಖುಷಿಯಲ್ಲಿ ಅನುಭವಿಸಲಿ. ಎಲ್ಲರಿಗೂ ಬರೋದು ಅದು ಖುಷಿಯಾಗಿ ಇರಲಿ ಅಂತ ಎಲ್ಲರಿಗೂ ಭಗವಂತನ ಪ್ರಾರ್ಥನೆ ಮಾಡ್ತೀನಿ ನಾನು. Thank you.
ಕಾರ್ಯಕ್ರಮದ ಕೊನೆಯಲ್ಲಿ ಕೆಲವರು ಹಾಡು ಹೇಳುತ್ತಾರೆ. ನಂತರ ವಂದನಾರ್ಪಣೆ ಹಾಗೂ ಮಹಾಮಂಗಳಾರತಿ ಮಾಡಿ ಕಾರ್ಯಕ್ರಮವನ್ನು ಮುಗಿಸಿಕೊಡಲಾಯಿತು.
ವಿನಾಯಕ ನಿಟಿಲ ನೇತ್ರನೆ ದೇವಿ ಸುತನೆ.
ఇది చాలా సుఖమా, ఇది చాలా సుఖమా.
ರಾಮುನಿ ಸನ್ನಿಧಿ ಸೇವ.
ಜೋ ಜೋ ಕ್ಷೀರಾಬ್ಧಿ ಶಯನ ಪನ್ನಂಗ ತಪ್ಪ ಸುರನುತ ಚರಣ ಜೋ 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 ಭೂಭರ ಹರದಶ ವಿಧ ರೂಪ ಸುಗುಣ ಕಲಾಪ ಜೋ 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 ಕ್ಷೀರಾಬ್ಧಿ ಶಯನ ಪನ್ನಂಗ ತಪ್ಪ.